ಆದ್ಯ ನ್ಯೂಸ್ಗೆ ಸ್ವಾಗತ. ನಾನು ಸತೀಶ್ ಪವಾರ್. ಇವತ್ತು ಚನ್ನಗಿರಿ ಪಟ್ಟಣದ ವಿವಿಧ ಭಾಗಗಳಲ್ಲಿ ಹೋಳಿ ಹಬ್ಬವನ್ನ ಸಂಭ್ರಮ ಸಡಗರದಿಂದ ಆಚರಣೆ ಮಾಡಲಾಗ್ತಾ ಇದೆ. ಅದೇ ರೀತಿ ನಮ್ಮ ಚನ್ನಗಿರಿಯ ಪತಂಜಲಿ ಯೋಗ ಸಂಸ್ಥೆ ವತಿಯಿಂದನೂ ಸಹ ಬೆಳಗ್ಗೆನೆ ಯೋಗ ಮುಗಿಸಿ ಆ ಒಂದು ಹೋಳಿ ಹಬ್ಬವನ್ನ ಸಂಭ್ರಮ ಸಡಗರದಿಂದ ಆಚರಣೆ ಮಾಡ್ತಾ ಇದ್ದಾರೆ. ಇವ ಇದುವರೆಗೂ ಆ ಹೋಳಿ ಹಬ್ಬದ ಆಚರಣೆ ಸಂಭ್ರಮದಿಂದನೇ ಆಚರಣೆ ಆಗ್ತಾ ಇದೆ. ಒಂದು ವಿಶೇಷ ಏನಪ್ಪಾ ಅಂತಂದ್ರೆ, ಪ್ರತಿ ಒಂದು ಜಿಲ್ಲೆಗಳಲ್ಲೂ ಸಹ ಒಂದು ದಿವಸ ಮೊದಲೇ ಮಾಡಿದ್ರೆ, ವಿಶೇಷವಾಗಿ ಚನ್ನಗಿರಿಯಲ್ಲಿ ಒಂದು ದಿವಸ ಲೇಟಾಗಿ ಮಾಡ್ತಾರೆ. ಯಾಕಪ್ಪ ಅಂತಂದ್ರೆ ಎಲ್ಲ ಸಂಭ್ರಮ ಸಡಗರವು ಒಟ್ಟಿಗೆ ಚನ್ನಗಿರಿಯಲ್ಲಿ ಇರ್ತದೆ. ಆ, ನಿನ್ನೆ ರಾತ್ರಿ ಅಂದ್ರೆ ಶುಕ್ರವಾರ ರಾತ್ರಿ ಚನ್ನಗಿರಿ ಪಟ್ಟಣದ ಗಣಪತಿ ವೃತ್ತದಲ್ಲಿ ಕಾಮದಹನವನ್ನು ಮಾಡಲಾಗಿದ್ದು, ಇವತ್ತು ಚನ್ನಗಿರಿ ಪಟ್ಟಣದ ಗಣಪತಿ ವೃತ್ತದಿಂದ ಆ ಒಂದು ಹೋಳಿ ಹಬ್ಬದ ಆಚರಣೆಯು ಸಹ ಪ್ರಾರಂಭವಾಗ್ತದೆ. ಪ್ರಥಮ ಆಚರಣೆ ನಮ್ಮ ಪತಂಜಲಿ ಯೋಗ ಸಂಸ್ಥೆಯ ವತಿಯಿಂದ ಆ, ಆಚರಣೆಯಾಗಿದೆ. ನಿಜಕ್ಕೂ ನೋಡಿ ಎಷ್ಟು ಅದ್ಭುತವಾಗಿ ಎಲ್ಲರೂ ಕಾಣಿಸ್ತಾ ಇದ್ದಾರೆ ರಂಗ್ ರಂಗಾಗಿ. ಆ
ಮೆದುಳು ತಲೆ ಕಾಲು ಹೇಳ್ತಾರೆ ಅದರ.
ತ್ರೀ ಹಂಗೆ ರೀ, ಒಂದು ಫೋಟೋ ತೆಗಿತೀನಿ. ಓಕೆ, ಏ ಹೇಳು, ಹೇಳಕ ಹೇಳಕ ಹೇಳಕ, ನೀನ್ ಹೇಳಕ ಅಕ್ಕ, ಅಕ್ಕ ಹೇಳಕ, ಅಕ್ಕ ಹೇಳಕ. ಹುಲಿ ವೇಷ, ಆ, ಅದು ಏ ಹುಲಿ ವೇಷ ಅದು. ಆ ಒಂಬತ್ತು, ಆ ಆ ಹನ್ನೊಂದು, ಆ ಹನ್ನೆರಡು.
ಅಲ್ಲ, ಎರಡು ಕಾಲು ದೂರ ಹೋಗ್ರಿ, ಹಿಂದೆ ಹೋಗ್ರಿ, ಹಿಂದೆ.
ಆ ಈಗ
ನಾಡಿನ ಸಮಸ್ತ ಜನತೆಗೆ ಹೋಳಿ ಹಬ್ಬದ ಶುಭಾಶಯಗಳು. ಹಾಗೂ ಮತ್ತೆ Adhya news ಒಂದು ವರ್ಷ ತುಂಬಿದೆ, ಇದಕ್ಕೂ ಕೂಡ ಶುಭಾಶಯ ತಿಳಿಸ್ತಾ ಚನ್ನಗಿರಿ ತಾಲೂಕಿನ ಸಮಸ್ತ ಹಿಂದೂ ಬಾಂಧವರಿಗೆ ಹೋಳಿ ಹಬ್ಬದ ಶುಭಾಶಯಗಳು ತಿಳಿಸ್ತಿದ್ದೀವಿ.
ಆದ್ಯ ನ್ಯೂಸಿಗೆ ಒಳ್ಳೇದಾಗ್ಲಿ, ಇನ್ನೂ ಚೆನ್ನಾಗಿ ಚಾನಲ್ ಹೆಚ್ಚಿನದಾಗಿ ಬೆಳೀಲಿ. ಆ, ಚನ್ನಗಿರಿ ಜನತೆ ಈ ಚಾನಲ್ನ ಹೆಚ್ಚು ಹೆಚ್ಚಿನಾಗಿ ಪ್ರೋತ್ಸಾಹಿಸಬೇಕು, ನೋಡ್ಲಿ. ಆಮೇಲೆ ಇದು ಈ ಚಾನಲ್ನ ಭಾಳ ಒಳ್ಳೊಳ್ಳೆ ಕಾರ್ಯಗಳನ್ನ ಮತ್ತೆ ಚನ್ನಗಿರಿಯಲ್ಲಿ ಒಳ್ಳೊಳ್ಳೆ ಕೆಲಸಗಳ ಬಗ್ಗೆ ಏನಾದರೂ ತೊಂದರೆಗಳಿದ್ರೆ ಒಳ್ಳೆ ವಿಡಿಯೋಗಳನ್ನ ಮಾಡಾಕ್ತಾರೆ. ಎಲ್ಲರೂ ಸಹ ಇದಕ್ಕೆ ಸಪೋರ್ಟ್ ಮಾಡ್ರಿ, ಅವ್ರನ್ನ ಇನ್ನೂ ಹೆಚ್ಚಿನದಾಗಿ ಬೆಳೆಸ್ರಿ. ಇನ್ನೂ ಈ ಟಿವಿ ಚೆನ್ನಾಗಿ ಬೆಳೀಲಿ, ಈ ಚಾನಲಿಗೆ ಒಳ್ಳೇದಾಗ್ಲಿ ಅಂತ ನಾವು ಸಹ ಈ ಸಂದರ್ಭದಲ್ಲಿ ಶುಭ ಕೊಡ್ತಾ ಇದ್ದೀವಿ. ಶುಭಾಶಯಗಳು.
ಈ ಸರಿ ಹೋಳಿ ಹಬ್ಬ ಹೇಗೆ ಹೇಗೆ ಅನಿಸ್ತಾ ಇದೆ ಅಂತೇಳಿ?
ನಗರದಲ್ಲಿ ಡಿ ಜೆ ಹಾಕಿದೆ. ವಿಶೇಷವಾಗಿ ಕಾಮಣ್ಣ ರಾತ್ರಿ ಕಾಮಣ್ಣ ಕೂರಿಸಿ ಕಾಮಣ್ಣನ ದಹನ ಮಾಡಿದ್ದೀವಿ. ನಗರದಲ್ಲಿ ಡಿ ಜೆ ಹಾಕಿ ನಗರದಲ್ಲಿ ಎಲ್ಲ ಯುವಕರುಗಳು ಒಂದೇ ಕಡೆ ಸೇರಿ ಯುವಕರು ಎಲ್ಲ ಹಿಂದೂ ಯುವಕರುಗಳೆಲ್ಲ ಹೋಳಿ ಆಚರಣೆ ಸಂಭ್ರಮಾಚರಣೆಯಿಂದ ಆಚರಣೆ ಮಾಡ್ತಿದ್ದಾರೆ. ಇದೊಂದು ಖುಷಿಯಿಂದ ಸಡಗರದಿಂದ ಮಾಡ್ತಿದ್ದಾರೆ.
ಮೆರವಣಿಗೆ ಕಾರ್ಯಕ್ರಮಗಳೇನಾರು ಇದೆಯಾ ಅಂತೇಳಿ?
ಮೆರವಣಿಗೆ ಏನಿಲ್ಲ, ಇಲ್ಲೇ ಇದ್ರ ಡಿ ಜೆ ಹಾಕೊಂಡು ಇಲ್ಲೇ ಕಾರ್ಯಕ್ರಮ ಮಾಡ್ತಾರೆ.
ಸದನ ಬಲನ ಬಿಟ್ಟಾಕ ನಿನ್ನ ಡೌಟ ಸರಿ ಐತಿ ನನ್ನ ರೂಟ ಜವಾರಿ ಜನ ನಾನು ಹಾಡಿಸಲ ನನ್ನ ಫೈಟ ಗಮ್ಮತ್ತು ಮಾಡ್ತೀಯಲ್ಲ ಯಾರ ನೀನು ಬಂಗಾರಿ ಎಲ್ಲ ಬರ್ರಿ ಹೊಡ್ಕೋತೈತಿ ಎದೆಯ ಒಳಗ ನಗಾರಿ ಲಾಲಿಪಾಪ್ ಕೊಡೋದಂದ್ರೆ ತುಂಬಾ ಇಷ್ಟಾರಿ ಒಂದೊಂದಾಗ ಕೊಡ್ತಾಳ ಒಬ್ಬೊಬ್ರಾಗ ಇಷ್ಟೋರಿ ನೋಡಿ ಕಾಟನ್ ಕ್ಯಾಂಡಿ ಸಬ್ಬ ಕಪ್ಪ ಸಂದ ಕ್ಯಾಂಡಿ ಬಂದು ನೋಡಿ ಕಾಟನ್ ಕ್ಯಾಂಡಿ ಕರಗೋ ಮುಂಚೆ ತಿನ್ನೋ ಕ್ಯಾಂಡಿ ಇವಳ ನೋಡಿ ಕಾಟನ್ ಕ್ಯಾಂಡಿ ಸಬ್ಬ ಕಪ್ಪ ಸಂದ ಕ್ಯಾಂಡಿ ಬಂದು ನೋಡಿ ಕಾಟನ್ ಕ್ಯಾಂಡಿ ಒಮ್ಮೆ ಕಾಟನ್ ಕ್ಯಾಂಡಿ.